ಮೈತ್ರಿ ಬಹಳ ಹಿಂದೆ ಆಗಿದೆಯಲ್ಲ, ಮೂರ್ನಾಲ್ಕು ತಿಂಗಳ ಹಿಂದೆ ಆಗಿದೆ. ಮೈತ್ರಿ ಮೈತ್ರಿಯೊಂದಿಗೆ ನಾವೆಲ್ಲ ಚ ಚುನಾವಣೆ ಮಾಡಬೇಕಾಗಿದೆ.
ಹೇಳ್ತಾ ಇದೆ ಅಭ್ಯರ್ಥಿಗಳು
ಒಟ್ಟೊಟ್ಟಾಗಿ ನಾವು ಚುನಾವಣಾ ಪ್ರಚಾರ ಪ್ರಾರಂಭಿಸಬೇಕಾಗಿದೆ. ಅಲ್ಲಲ್ಲೇ ಶುರು ಪ್ರಾರಂಭ ಆಗಿದೆ, ನಮ್ಮಲ್ಲಿ ಇನ್ನೂ ಪ್ರಾರಂಭ ಆಗಿಲ್ಲ. ಈ ಒಂದು ಬೆಂಗಳೂರಲ್ಲಿ ಎಲ್ಲೂ ಪ್ರಾರಂಭ ಆಗಿಲ್ಲ. ಬೆಂಗಳೂರಲ್ಲೂ ಕೂಡ ನಾವೆಲ್ಲ ಮಾಡೋರಿದ್ದೇವೆ. ನಾವು ಏನು ನಮಗೆ ದೊಡ್ಡವರು ಹೇಳಿದಂತೆ ದೇವೇಗೌಡ ಅಪ್ಪಾಜಿಯವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಕುಮಾರಸ್ವಾಮಿ ಅವರು ಏನು ನಿರ್ದೇಶನ ಕೊಟ್ಟಿದ್ದಾರೆ, ಮತ್ತೊಮ್ಮೆ ನಾವು ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡಿ ನಾನೂರ ಮೇಲೆ ತಲುಪಬೇಕು ಅಂತೇಳಿ ಗುರಿ ಇಟ್ಕೊಂಡಿದ್ದಾರಲ್ಲ, ಅಬ್ಕಿ ಬಾರ್ ಚಾರ್ ಸೌ ಕಿ ಪಾರ್ ಅಂತ ಹೇಳಿ ಮೋದಿಯವರು ಏನು ಹೇಳ್ತಾರೆ ಹಿಂದಿಯಲ್ಲಿ, ಅದೇ ಥರ ಈ ಬಾರಿ ನಾವು ನಾನೂರ ಹನ್ನೊಂದರ ಮೇಲೆ ಅಂತೇಳಿ ಏನು ಗುರಿ ಇಟ್ಕೊಂಡಿದ್ದಾರೆ, ಆ ಗುರಿಯನ್ನು ತಲುಪುವಂಥ ಕೆಲಸವನ್ನು ಮಾಡಬೇಕು ಹಾಗೆ ಅಂತೇಳಿ ನಮಗೆ ದೇವೇಗೌಡ ಅಪ್ಪಾಜಿಯವರು ಮತ್ತು ಕುಮಾರಣ್ಣವರು ನಿರ್ದೇಶನ ನೀಡಿದ್ದಾರೆ.
ಹೇಳಿ ಸರ್.
ಅದರಂತೆ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ. ಇನ್ನು ಉಳಿದಿರೋದೇನಪ್ಪ ಅಂದರೆ ನಾವು ಮತ್ತು ಬಿ ಜೆ ಪಿಯವರು ಒಟ್ಟಾರೆ ಸೇರ್ಕೊಳ್ಳುವಂಥ ಒಂದು ವ್ಯವಸ್ಥೆ ಅದಾಗಬೇಕಾಗಿದೆ. ಅದಾಗೋದ್ರಲ್ಲಿದೆ, ಅದಾಗುತ್ತೆ. ಒಂದು ನಿಮಿಷ, ಬಿ ಜೆ ಪಿಯವರು ಅವ್ರು ಅವರವರ ಪಕ್ಷದವ್ರನ್ನ ಎಲ್ಲರನ್ನೂ ಏನು ಸರಿ ಮಾಡ್ಕೊಳ್ತಾ ಇದ್ದಾರೆ, ಅದರಲ್ಲಿ ಅವರು ನಿರತರಾಗಿದ್ದಾರೆ. ಅದ್ರ ಕಾರ್ಯ ಇನ್ನು ಮೂರು ನಾಲ್ಕು ದಿವಸ ಒಳಗಡೆ ಎಲ್ಲ ಮುಗಿಯುತ್ತೆ ಶಾಂತ ರೀತಿಯಿಂದ ಅಂತೇಳಿ ಅಂದ್ಕೋತೀನಿ. ಯಾಕೆ ಅಂತಂದರೆ ಬಿ ಜೆ ಪಿ ಸ್ವಲ್ಪ ಶಿಸ್ತಿನ ಪಕ್ಷ, ಈಗೀಗ ಸ್ವಲ್ಪ ಸ್ವಲ್ಪ ಅಶಿಸ್ತು ಕಾಣ್ತಾ ಇದೆ, ಸರಿ ಹೋಗುತ್ತೆ ಅಂತ ನನ್ನ ಭಾವನೆ.
ಮಂಡ್ಯದಲ್ಲಿ ಎಲ್ಲ ಇನ್ನೂ ಸ್ವಲ್ಪ ಗೊಂದಲ ಇತ್ತು ಏನು?
ಮಂಡ್ಯದಲ್ಲಿ ಗೊಂದಲ ಇಲ್ಲ, ಕೋಲಾರದು ಗೊಂದಲ ಇಲ್ಲ, ಮತ್ತು ಹಾಸನ್ನು ಏನು ಗೊಂದಲ ಇಲ್ಲ. ಗೊಂದಲ ಎಲ್ಲ ಸಣ್ಣ ಸಣ್ಣದು, ಅದು ಸರಿ ಹೋಗುವಂಥದ್ದು, ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂಥದ್ದು ಏನಿಲ್ಲ. ಗ್ರಾಮಾಂತರಕ್ಕೆ ನಾವು ತಲೆ ಕೆಡಿಸ್ಕೊಂಡಿಲ್ಲ, ತಲೆ ಕೆಡಿಸ್ಕೊಂಡಿರೋರು ಅವರು ಕಾಂಗ್ರೆಸ್ಸಿಗರು. ಕಾಂಗ್ರೆಸ್ಸಿನ ಮಹಾನ್ ನಾಯಕರುಗಳಿದಾರಲ್ಲ, ತಲೆ ಕೆಡಿಸ್ಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಬೆಂಗಳೂರು ಗ್ರಾಮಾಂತರಕ್ಕೆ ಬಂಗಾರದಂತ ಕ್ಯಾಂಡಿಡೇಟ್ ಸಿಕ್ಕಿದೆಯಲ್ಲ, ಅದಕ್ಕಾಗಿ ಅವ್ರು ತಲೆ ಕೆಡಿಸ್ಕೊತಾ ಇದ್ದಾರೆ. ಅದಕ್ಕಾಗಿ ಅವರು ಇಲ್ಲದೇ ಇರೋ ಸರ್ಕಸ್ಸನ್ನೆಲ್ಲ ಮಾಡ್ತಾ ಇದ್ದಾರೆ, ಇಲ್ಲದೇ ಇರೋ ಸರ್ಕಸ್ ಮಾಡ್ತಾ ಇದ್ದಾರೆ. ಅದೇನೇನೋ ಗಿಫ್ಟು ಗಿಫ್ಟು ಅಂತ ಕೊಡ್ತಾ ಇದ್ದಾರೆ. ಗಿಫ್ಟು ನಾವು ತಲೆಮಾರುಗಳಿಂದ ಕೊಟ್ಕೊ ಬಂದೀವಿ ಅಂತ ಹೇಳ್ತಿದ್ದಾರೆ. ಯಾವ ತಲೆಮಾರುಗಳಿಂದ ಯಾವ ಹಬ್ಬಕ್ಕೆ ಕೊಟ್ಟಿದ್ದಾರಪ್ಪ ಅವರು? ಇವತ್ತು ಚುನಾವಣೆ ಬಂದಿದೆ, ಗಿಫ್ಟ್ಗಳು ಕೊಡ್ತಾ ಇದ್ದೀರಿ, ಸೀರೆಗಳು ಕೊಡ್ತಾ ಇದ್ದೀರಿ, ಕುಕ್ಕರ್ಗಳು ಕೊಡ್ತಾ ಇದ್ದೀರಿ. ಅದು ಲಕ್ಷ ಕ್ಯಾಂಡಿಡೇಟ್ ಬದಲಾವಣೆ ಮಾಡುವಂಥದ್ದು ಅವ್ರ ಪಕ್ಷಕ್ಕೆ ಬಿಟ್ಟಿದ್ದು.
ಲಕ್ಷಾಂತರ ಕೊಡ್ತಾರೆ.
ಅದು ನಾನು ಪ್ರತೀಕ್ಷೆ ಏನು ಇವತ್ತಿನ ಕ್ಯಾಂಡಿಡೇಟ್ ಇದ್ದಾರೆ ನಮ್ಮ ಶೋಭಕ್ಕ ಅವರು, ಅವರು ನಾವೆಲ್ಲ ಭಾಳ ಆತ್ಮೀಯರು.
ಅಲ್ಲ ಸ್ವಲ್ಪ
ಮತ್ತೆ ನಮ್ಮ ಸದಾನಂದ ಗೌಡರು ನಾವೆಲ್ಲ ಭಾಳ ಆತ್ಮೀಯರು. ನಮ್ಗೆ ಇಬ್ಬರಲ್ಲಿ ಯಾರು ಬಂದರೂ ಏನು ವ್ಯತ್ಯಾಸ ಇರಲ್ಲ. ಶೋಭಕ್ಕ ಅವ್ರು ಬಂದರೆ ಇನ್ನು ಸ್ವಲ್ಪ ಹೆಚ್ಚು ಆಕ್ಟಿವ್ ಆಗಿರ್ತಾರೆ ಅಂತ ನಾನು ಅನ್ಕೋತೀನಿ.
ಗೆಲ್ಬೋದು. ಆ ಸೀಟು ಜೆ ಡಿ ಎಸ್ ಮೇಲೆ ಎಷ್ಟು ಪ್ರಾಬಲ್ಯ ಹೊಂದುತ್ತೆ?
ಈಗ ಕಾಂಗ್ರೆಸ್ನಲ್ಲಿ ಎಷ್ಟು ಸೀಟ್ ಗೆಲ್ಬೋದು ಅಂತ ಹೇಳಿ ಈಗಾಗಲೇ ನೀವೆಲ್ಲ ಬಹಳ ಸಮೀಕ್ಷೆಗಳನ್ನು ನೋಡಿದ್ದಾರೆ. ಅದು ನಾನು ಅಂದ್ಕೋತೀನಿ ಮೂರರಿಂದ ಐದು, ಐದರ ಮೇಲೆ ಅವ್ರು ಬರೋಕ್ಕೆ ಚಾನ್ಸ್ ಇಲ್ಲ. ಅವ್ರು ಇವತ್ತೆಲ್ಲ ಹೇಳ್ಕೊತಾರೆ ಸುಮ್ಮನೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತೇಳಿ. ಯಾವ ಕ್ಷೇತ್ರದಲ್ಲಿ ಅವ್ರು ಗೆಲ್ತಾ ಇದ್ದಾರೆ ಅಂತ ನನಗೆ ತೋರಿಸಿ ನೋಡೋಣ. ಗ್ಯಾರಂಟಿಗಳೆಲ್ಲ ಖಾಲಿ ಪಾತ್ರೆಗಳು ಒಂದು ಗೊತ್ತಾಗಿದೆಯಲ್ಲ, ಎಷ್ಟು ಪರ್ಸೆಂಟ್ ಕೊಟ್ಟಿದ್ದೀರಿ ಹೆಣ್ಮಕ್ಳಿಗೆ? ಎರಡ್ ಸಾವಿರ ಅಂತ ಹೇಳಿ ಹೇಳಿದಿರಲ್ಲ, ಮೂವತ್ತೈದು ಪರ್ಸೆಂಟ್ ರೀಚ್ ಆಗಿದೆ.
ಒಂದು ಟೈಮಲ್ಲಿ ಮೋದಿನೇ ಟೀಕೆ ಮಾಡಿದ್ರು ಕುಮಾರಸ್ವಾಮಿ ಅವರು.
ಹೌದು, ನಾವು ಚುನಾವಣೆ ಅಂತ ಹೇಳಿ ಮಾಡ್ಬೇಕ.
ಇವಾಗ ಮೈತ್ರಿ ಅಂತ ಆದ ತಕ್ಷಣಕ್ಕೆ.
ಇವಾಗೆಲ್ಲ ಇದಾಗ್ಬಿಡ್ತು.
ಹೌದು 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 ನಾವು ಹಿಂದೆ ಮೋದಿನ ಟೀಕೆ ಮಾಡಿರೋದು ನಿಜ. ಯಾಕೆ ಅಂತಂದ್ರೆ ನಾವು ನಮ್ಮ ಪಕ್ಷದ ಪರವಾಗಿ ಕೆಲಸ ಮಾಡ್ತಿದ್ವಿ. ಇವತ್ತು ನಾವು ಮೈತ್ರಿ ಆಗಿದ್ದೀವಿ, ನಾವು ಮೋದಿ ಅವ್ರ ಟೀಕೆ ಮಾಡೋ ಪ್ರಶ್ನೆ ಇಲ್ಲ. ಆ ಟೀಕೆಗಳನ್ನೆಲ್ಲ ಮನ್ನಿಸಿ ಮರೆತು ಇವತ್ತು ನಾವು ಮೋದಿ ಅವ್ರನ್ನ ಮತ್ತೊಮ್ಮೆ ಪ್ರೈಮ್ ಮಿನಿಸ್ಟರ್ ಮಾಡುವಂಥ ವ್ಯವಸ್ಥೆನಲ್ಲಿ ಮುಂದುವರಿತಾ ಇದ್ದೇವೆ.
ಜೆಡಿಎಸ್
ರಾಜಕಾರಣದಲ್ಲಿ ಟೀಕೆ ಟಿಪ್ಪಣಿಗಳು ಸಹಜ. ನಮಗೆ ಮೂರು ಕೊಟ್ಟಿದ್ದಾರೆ, ಮೂರನ್ನೂ ಗೆಲ್ತೀವಿ. ಬಿಜೆಪಿಯವರೊಂದು ಇಪ್ಪತ್ತು ಇಪ್ಪತ್ತೆರಡು ಗೆಲ್ತಾರೆ.
ಸರ್, ಮೂರ್ ಟಿಕೆಟ್ ತಗೊಳೋದಕ್ಕೆ, ಲೋಕಸಭೆ ಟಿಕೆಟ್ ತಗೊಳಕ್ಕೆ ಇಷ್ಟೊಂದು ಕಷ್ಟ ಪಡ್ಬೇಕಾಗಿತ್ತ ಜೆ ಡಿ ಎಸ್ ಅಂತ ಜನರ ಆರೋಪ.
ಏನ್ ನಾವೇನ್ ಕಷ್ಟ ನಾವೇನ್ ಕಷ್ಟ ಏನ್ ಪಟ್ಟಿಲ್ಲ. ಎರಡು ಮೂರು ಸರಿ ಏನು ಕುಮಾರಣ್ಣ ಅವ್ರು ಹೋಗಿದ್ದಾರೆ, ಅವ್ರು ಕರೆದಿದ್ದಾರೆ, ಇವ್ರು ಹೋಗಿದ್ದಾರೆ. ಇವ್ರ ಮೇಲ್ ಬಿದ್ದೇನು ಹೋಗಿಲ್ಲ. ಅವ್ರು ಕರೀದಾರೆ, ನಾವ್ ಯಾವತ್ತು ಮೈತ್ರಿಗಾಗಿ ಅಂಗಲಾಚಿಲ್ಲ.
ಈಗ ಇದು ಏನ್ ಸರ್ ಗೊಂದಲ ಸ್ಟಾರ್ಟ್ ಆಗ್ತಿದೆ ಈಶ್ವರಪ್ಪ ಅವ್ರದ್ದು ಮತ್ತೆ ಇದೆಲ್ಲ ಸರಿ ಬೇಕು
ಈಶ್ವರಪ್ಪರದ್ದು ಸರ್ ಹೋಗುತ್ತೆ ಮೋಸ್ಟ್ ಪ್ರಾಬ್ಲಿ. ಯಾಕೆ ಅಂತಂದ್ರೆ ಅವರು ಹಳೆ ಆರ್ ಎಸ್ ಎಸ್ನವರು, ಸರಿ ಹೋಗುತ್ತೆ. ಸಹಜ, ಎಲ್ರಿಗೂ ಅಧಿಕಾರ ಬೇಕಲ್ಲ, ಹಾಗಾಗಿ ಬಯಸಿದ್ದಾರೆ, ಅದ್ರಲ್ಲಿ ತಪ್ಪೇನಿಲ್ಲ. ಈಶ್ವರಪ್ಪನವ್ರ ಬಯಕೆ ತಪ್ಪೇನಿಲ್ವಲ್ಲ.
ಗ್ರಾಮಾಂತರಕ್ಕೂ ಎಲ್ಲ ಎಲ್ಲ ಕಡೆ ಭೇಟಿ ಕೊಟ್ಟಿದ್ರ ಸರ್? ನೀವು ಉತ್ತರ ಸೇರಿದಂಗೆ ಹಲವಾರು ಜವಾಬ್ದಾರಿಗಳು ನಿಮ್ಮ ಮೇಲಿದೆ.
ಗ್ರಾಮಾಂತರಕ್ಕೆ ನಾನು ಗ್ರಾಮಾಂತರಕ್ಕೆ ನಾನು ಹಳೆ ಚಂದ್ರಶೇಖರ್ ಮೂರ್ತಿಯವರ ಶಿಷ್ಯ, ಮತ್ತೊಬ್ಬ ಚಂದ್ರಶೇಖರ್ ಮೂರ್ತಿ ಸಿಕ್ಕಿದ್ದಾರೆ ಈಗ ನಮಗೆ. ಏನು ನಮ್ಮ ಡಾಕ್ಟರ್ ಮಂಜುನಾಥ್ ರೂಪದಲ್ಲಿ. ಅವರು ರಾಜಕಾರಣಿ ಆಗಿದ್ರು, ಇವರು ಡಾಕ್ಟರ್ ಆಗಿದ್ದಾರೆ. ಇಷ್ಟೇ ವ್ಯತ್ಯಾಸ ಅವರಿಬ್ಬರಲ್ಲಿ. ಇಬ್ಬರೂ ಸರಳ ವ್ಯಕ್ತಿಗಳು, ಇಬ್ಬರು ಭ್ರಷ್ಟಾಚಾರ ರಹಿತವಾದಂಥವ್ರು, ಇಬ್ಬರು ದೇಶದ ಬಗ್ಗೆ ಕಾಳಜಿ ಇಟ್ಕೊಂಡಿರ್ತಕ್ಕಂಥವ್ರು. ಅವರು ಇವರು ಮಂಜುನಾಥ, ಅವರು ಚಂದ್ರಶೇಖರ. ಎರಡೂ ಶಿವನೇ, ಎರಡರಲ್ಲೂ ಶಿವ ಇದ್ದಾನೆ.